Hi friends, Shivaleela Herur ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ನನ್ನ Terrace ಗಾರ್ಡನ್ ಅಪ್ಡೇಟ್ಸ್ ಹಾಗೆ ತರಕಾರಿ ಹಾರ್ವೆಸ್ಟ್ ಮಾಡೋದು ಹಾಗೆ ನಿಮ್ಮ ಜೊತೆಗೆ ಕೆಲವೊಂದು Information ನ ಶೇರ್ ಮಾಡ್ಕೋತೀನಿ. ಫ್ರೆಂಡ್ಸ್, ಇದು ಜಡೆ ಪ್ಲ್ಯಾಂಟು. ಇದೆಲ್ಲ ಪಾಟ್ಗಳು ನಂದು ಬಾಲ್ಕನಿ ಗಾರ್ಡನ್ನಲ್ಲಿ ಇತ್ತು. ನೀವು ಯಾರಾದ್ರು ಬಾಲ್ಕನಿ Garden ನೋಡಿಲ್ಲ ಅಂದರೆ ನೀವು ಅದನ್ನು ಚೆಕ್ ಮಾಡ್ಕೊಳ್ರಿ. ಅದೆಲ್ಲ ಹೂವಿನ ಗಿಡಗಳು, ಹಾಗಾಗಿ ನಾನು ಬಿಸಿಲಿಗೆ ತೊಗೊಂಡು ಬಂದಿಟ್ಟಿದ್ದೀನಿ. ಈ ಸೀಸನಲ್ಲಿ ಅದ್ರ ಫ್ಲವರ್ಸ್ ತುಂಬ ಚೆನ್ನಾಗಿರ್ತವೆ. ಈಗ ಬಿಡೋ ಟೈಮ್ ಇದೆ. ಈ ವಿಂಟರ್ ಸೀಸನ್ ತುಂಬ ಒಳ್ಳೆಯದು. ಎಲ್ಲ ತರಕಾರಿ ಹಾಗೂ ಹೂವುಗಳು ಚೆನ್ನಾಗಿ ಬರ್ತವೆ. ಹಾಗೆ ನಾನಿವತ್ತು ತರಕಾರಿನ ಹಾರ್ವೆಸ್ಟ್ ಮಾಡ್ತಾ ನಿಮ್ಮ ಜೊತೆಗೆ ಮಾತಾಡ್ತಾ ಹೋಗ್ತೀನಿ. ಹಾಗೆ ಕೆಲವೊಂದು ಅಪ್ಡೇಟ್ಸ್ನ ನೀವು ವಿಡಿಯೋನಲ್ಲಿ ನೋಡ್ತಾ ಹೋಗಿ. ಇದೆಲ್ಲ ಸೀಡ್ಲಿಂಗ್ಸ್ ಹಾಕಿದ್ದೆ ಅಂತ ತೋರಿಸಿದ್ದೆ ಅವತ್ತು, ಅದರದ್ದು ಅಪ್ಡೇಟ್ಸ್ ಇದೆಲ್ಲ ಚೆನ್ನಾಗಿ ಬಂದಿದ್ದಾವೆ ಇದರಲ್ಲಿ. ಫ್ರೆಂಡ್ಸ್, Terrace ಗಾರ್ಡನಲ್ಲಿ ನೀವು ಯಾವ ಪಾಟಲ್ಲಿ ಗಿಡಗಳನ್ನು ಹಾಕ್ಬೋದು ಅಂತ ಅಂದರೆ, ನೀವು ಸಿಮೆಂಟ್ ಪಾಟ್ ಆಗಲಿ, ಮತ್ತು ಪ್ಲಾಸ್ಟಿಕ್ ಪುಟ್ಟಿ ಇರುತ್ತಲ್ಲ ವೇಸ್ಟು, ಅದರಲ್ಲಿ ಕೂಡ ಹಾಕ್ಕೋಬೋದು. ಹಾಗೆ ಪ್ಲಾಸ್ಟಿಕ್ ಕವರ್ಸಲ್ಲಿ, ಹಿಟ್ಟಿಂದು ಗೋಧಿ ಹಿಟ್ಟಿನ ಪ್ಯಾಕೆಟು, ಇಲ್ಲ ಯಾವುದೋ ಒಂದು ಸಣ್ಣ ಪ್ಯಾಕೆಟಲ್ಲಿ ಕೂಡ ನೀವು ಹಾಕ್ಕೋಬೋದು. ಹಾಗೆ ನೀವು ಅಕ್ಕಿ ಚೀಲದಲ್ಲಿ ಕೂಡ ನೀವು ಗಿಡಗಳನ್ನು ಬೆಳ್ಕೋಬೋದು. ಯಾವುದ್ರಲ್ಲಾದ್ರೂ ತುಂಬ ಚೆನ್ನಾಗಿ ಗಿಡಗಳು ಬೆಳೀತವೆ. ಅದು ಈ ವಿಂಟರ್ ಸೀಸನ್ನಲ್ಲಿ ನೀವು ಒಂದೇನೆಂದರೆ ಮಣ್ಣನ್ನು ಚೆಕ್ ಮಾಡಿಬಿಟ್ಟು ಆಮೇಲೆ ನೀವು ನೀರನ್ನು ಹಾಕಬೇಕು. ನನ್ನ Terrace ಗಾರ್ಡನಲ್ಲಿ 2 ಡೇಸಿಗೆ ಒಂದು ಸಾರಿ ನೀರನ್ನು ಹಾಕ್ತೀನಿ. ಯಾಕಂದರೆ ಮಣ್ಣು ಒಣಗಲ್ಲ. ಯಾಕಂದರೆ ಈ ಮಾಯ್ಸ್ಟಿಗೆ, ಈ ವೆದರ್ಗೆ ಅದು ಮಣ್ಣು ಡ್ರೈ ಆಗಲ್ಲ. ಹಾಗಾಗಿ ನಾನು ನೋಡಿ ಆಮೇಲೆ ನೀರನ್ನು ಹಾಕ್ತೀನಿ. ಇಲ್ಲಾಂದರೆ ಗಿಡ ನೀವು ದಿನ ದಿನ ನೋಡ್ದೇ ನೀರು ಹಾಕಿಬಿಟ್ರೆ ಗಿಡ ಕೊಳೆಯೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನೀವು ಒಂದು ಸಾರಿ ಚೆಕ್ ಮಾಡಿ ಹಾಕಿ. ಹಾಗೆ ಫ್ರೆಂಡ್ಸ್, ನೀವು ತರಕಾರಿನ ಬೆಳಿಬೇಕಾದ್ರೆ ಒಂದು ಪಾಟಲ್ಲಿ ಒಂದು ತರಕಾರಿ ಹಾಕಿದರೆ ಸಾಕಾಗಲ್ಲ. ನೀವು ಆ ಥರ ಒಂದು 2-3 ತರಕಾರಿನ ಹಾಕ್ಕೋಬೇಕು. ನಾನು ಈ ಪಾಟಲ್ಲಿ ಒಂದು ನಿಂಬೆ ಗಿಡ ಇದೆ, ಅದ್ರ ಸುತ್ತಲೂ ಹುಣ್ಸಿಗೆ ಸೊಪ್ಪನ್ನು ಬೆಳ್ಕೊಂಡಿದ್ದೀನಿ. ಆ ಥರ ನೀವು ಒಂದು 2-3 ಪಾಟಲ್ಲಾದರೂ ನೀವು ಬೆಳ್ಕೋಬೇಕು. ಅಂದರೆ ನಿಮ್ಮ ಮನೆಗೆ ಸಫಿಷಿಯೆಂಟಾಗಿ ನಿಮಗೆ ತರಕಾರಿ ಸಿಗ್ತವೆ. ನನ್ನ ಎಲ್ಲ ಪಾಟಲ್ಲೂ ನಿಮಗೆ ಕಿರಿಕ್ಸಲ್ಲಿ ಸೊಪ್ಪು ಸಿಗುತ್ತೆ, ಆ ಥರ ಇದೆ. ಹಾಗೆ ಫ್ರೆಂಡ್ಸ್, ನೀವು ಈ ಥರ ತರಕಾರಿ ತೆಗಿಬೇಕಾದ್ರೆ, ಗಿಡಕ್ಕೆ ನೀರು ಹಾಕಬೇಕಾದ್ರೆ ನೀವು ಒಂದು ಸಾರಿ ಪಾಟನ್ನು ಚೆಕ್ ಮಾಡ್ಕೋಬೇಕು. ನಿಮಗೆ ಯಾವುದಾದ್ರೂ ಬೇಡವಾದ ಗಿಡ ಅಥವಾ ಕಸ ಏನಾದರೂ ಬೆಳೀತಾ ಇದೆ ಅಂದರೆ ಅವಾಗಿಂದ ಅವಾಗೇ ತೆಗೆದು ಬಿಡಬೇಕು. ಇಲ್ಲಾಂದರೆ ಅದ್ರ ಜೊತೆಗೆ ಅದು ಕಸ ಜಾಸ್ತಿ ಬೆಳ್ಕೊಂಡ್ರೆ ಅದ್ರ ಪೋಷಣೆ ಎಲ್ಲ ಪೋಷಕಾಂಶ ಎಲ್ಲ ಅದಕ್ಕೆ ಹೋಗ್ಬಿಡುತ್ತೆ. ಹಾಗೆ ಯಾವುದಾದ್ರೂ ಗಿಡ ಒಣಗಿದೆ ಅಂದರೆ ಅಥವಾ ಅದರ ಎಲೆಗಳು ಒಣಗಿದಾವೆ ಅಂದರೆ ನೀವು ಅವಾಗಿಂದ ಅವಾಗೆ ಅದನ್ನು ಕಟ್ ಮಾಡಿ ತೆಗೆದುಬಿಡಬೇಕು. ಇಲ್ಲಾಂದರೆ ಅದರ ಎನರ್ಜಿ ಸುಮ್ಮನೆ ವೇಸ್ಟ್ ಆಗುತ್ತೆ. ಅದಕ್ಕೋಸ್ಕರ ಹಾಗೆ ನೀವು ಗಿಡದಲ್ಲಿ ಹುಳ ಬಿದ್ದಿದೆಯಾ, ಅದು ಯಾವ ರೀತಿ ಹುಳ ಬಿದ್ದಿದ್ದಾವೆ ಅವನ್ನೆಲ್ಲ ನೋಡಿ ಒಂದು ಸ್ವಲ್ಪ ತೆಗಿಬೇಕು. ಇದರಲ್ಲಿ ನೋಡಿ ನಾನೊಂದೆರಡು ದಿನ ಅಷ್ಟು ಸರಿಯಾಗಿ ಕೇರ್ ಮಾಡಿಲ್ಲ, ಹಾಗಾಗಿ ಹುಳ ಹತ್ಕೊಂಡಿದ್ದಾವೆ. ಇದಕ್ಕೆಲ್ಲ ನಾನು ಇವತ್ತು ಸ್ಪ್ರೇ ಮಾಡ್ತೀನಿ. ಹಾಗೆ ಹುಳ ಏನಾದ್ರು ಕಂಡ್ರೆ ಅವಾಗಿಂದ ಅವಾಗೇ ತೆಗಿಬೇಕು. ಕೆಲವೊಮ್ಮೆ ಸಣ್ಣ ಸಣ್ಣ ಹುಳಗಳಿರ್ತವೆ, ಅವನ್ನ ನೀವು ಸ್ಪ್ರೇ ಮಾಡಿನೇ ನೀವು ತೆಗಿಬೇಕಾಗತ್ತೆ. ಹಾಗೆ ನೀವು ಪಾಟ್ ರೆಡಿ ಮಾಡಬೇಕಾದ್ರೆ ನೀವೇನಂದರೆ ಅದಕ್ಕೆ ಗೊಬ್ಬರ, ಮಣ್ಣು, ಹುಸುಗು ಇದು ಮೂರನ್ನು ಸರಿಯಾಗಿ ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್. ನೀವು ಬರೀ ಕರಿಮಣ್ಣನ್ನು ಯೂಸ್ ಮಾಡ್ತಾಯಿದ್ರೆ ಕರಿಮಣ್ಣು ಜಿಡ್ಡಿರುತ್ತೆ, ಅದನ್ನು ನೀವು ಹಾಕಿ ಗಿಡಗಳನ್ನು ಹಾಕಿದ್ರೆ ಅದು ಚೆನ್ನಾಗಿ ಬರಲ್ಲ ಗಿಡಗಳು, ಅದರಲ್ಲಿ ಅದು ಗ್ರೋತ್ ಜಾಸ್ತಿ ಆಗಲ್ಲ, ನಿಂತು ಬಿಡುತ್ತೆ. ಹಾಗಾಗಿ ನೀವು ಹುಸುಗು, ಮಣ್ಣು, ಗೊಬ್ಬರ ಎರಡು ಮೂರನ್ನು ನೀವು ಚೆನ್ನಾಗಿ ಮಿಕ್ಸ್ ಮಾಡಿ ಹಾಕಿ ನೀವು ತರಕಾರಿ ಆಗಲಿ ಹೂವಿನ ಗಿಡಗಳಾಗಿ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೀವು ಪಾಟ್ ರೆಡಿ ಮಾಡಬೇಕಾದ್ರೆ ಕಿಚನ್ ವೇಸ್ಟ್ ಕೂಡ ಅದರಲ್ಲಿ ಹಾಕಿ ಪಾಟನ್ನು ರೆಡಿ ಮಾಡ್ಕೋಬಹುದು. ಈ ಥರ ನೀವು ಪಾಟಿಂಗ್ ಮಿಕ್ಸ್ ಹಾಕಿದ್ರೆ ನೀವು ಚೆನ್ನಾಗಿ ತರಕಾರಿ ಎಲ್ಲ ತರಕಾರಿ ಆಗಲಿ ಹೂಗಳಾಗಲಿ ತುಂಬ ಚೆನ್ನಾಗಿ ಬರ್ತವೆ. ನನ್ನ ಒಂದು ಗಾರ್ಡನಲ್ಲಿ ನೀವು ಎಲ್ಲ ಥರ ಪಾಟನ್ನು ನೋಡಿದ್ದೀರ. ಪ್ಲಾಸ್ಟಿಕ್ ಪುಟ್ಟಿ, ಕವರ್ಸು, ಅಕ್ಕಿ ಚೀಲ ಎಲ್ಲದರಲ್ಲೂ ನಾನು ಹಾಕ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಇದಿಷ್ಟರಲ್ಲೇ ಇಷ್ಟೊಂದು ಕಿರುಕ್ಸಾಲಿ ಸೊಪ್ಪು ಬಂತು. ನನಗೆ ಯಾವ ತರಕಾರಿ ಬೇಕೋ ಆ ತರಕಾರಿಗಳನ್ನು ನಾನು ಬೆಳೆದಿದ್ದೀನಿ. ಇದರಲ್ಲಿ ಎಲ್ಲ ಥರ ಇದ್ದಾವೆ, ಒಂದು 3-4 ಥರ ಗಿಡಗಳಿದ್ದಾವೆ. ಹಾಗೆ ಇದರಲ್ಲಿ ಹಸಿಮೆಣಸಿನ್ಕಾಯಿ ಗಿಡಗಳಿದ್ದಾವೆ. ನಾನು ಸ್ವಲ್ಪ ಬೀಜ ಜಾಸ್ತಿ ಹಾಕಿದ್ದೆ, ಎಲ್ಲನೂ ಬಂದಿತ್ತು. ಹೀಗಾಗಿ ನಾನು ಒಂದರಲ್ಲೇ, ನನಗೆ ಸಪ್ರೇಟ್ ಸಪ್ರೇಟಾಗಿ ಹಾಕೋಕ್ಕಾಗಲ್ಲ, ಹಾಗಾಗಿ ನಾನು ಒಂದರಲ್ಲೇ ಇಟ್ಕೊಂಡಿದ್ದೀನಿ. ಒಂದೇ ಗಿಡನ ನೀವು ಚೆನ್ನಾಗಿ ಇಟ್ಕೊಂಡ್ರೆ, ಒಂದು ಈ ಮೆಣಸಿನ್ಕಾಯಿ ಗಿಡ, ಬದನೆಕಾಯಿ ಗಿಡ, ಹಾಗೆ ಟೊಮೆಟೊ ಗಿಡ, ಇದು ಕ್ಯಾಪ್ಸಿಕಮ್ಮು, ಇದು 4 ಏನಿದೆಯಲ್ಲ ಇದನ್ನು ನೀವು ಒಂದು ಗಿಡನ ಚೆನ್ನಾಗಿ ಬೆಳೆಸ್ಕೊಂಡ್ರೆ ಇದು ಒಂದು ಗಿಡನ ನೀವು 2 ವರ್ಷದ ತನಕ ಇದು ಫಲ ಕೊಡುತ್ತೆ ಚೆನ್ನಾಗಿ. ನೀವು ಈ ಥರ ನೀವು ಗಿಡಗಳನ್ನು ಹಾಕ್ಕೋಬೋದು, ಈ ತರಕಾರಿ ಗಿಡಗಳನ್ನು. ನಾನು ಹಾಗೆ ಹಾರ್ವೆಸ್ಟ್ ಮಾಡ್ತಾ ಮಾಡ್ತಾನೆ ಎಲ್ಲಾದರೂ ಹುಳ ಇದೆಯಾ ಅಥವಾ ಒಣಗಿದ್ದನ್ನು ಎಲ್ಲನೂ ಕಟ್ ಮಾಡ್ತಾ ಹೋಗ್ತಾ ಇದ್ದೀನಿ.
ಹಾಗೆ ಫ್ರೆಂಡ್ಸ್, ನೀವು ಟೆರೆಸಲ್ಲಿ ನೀವು ಗಿಡಗಳನ್ನು ಹಾಕ್ಕೊಂಡಿದ್ರೆ ನೀವು ಅವಾಗವಾಗ ಕ್ಲೀನ್ ಮಾಡ್ತಾನೇ ಇರಬೇಕು. ನಾನು 2 ದಿನಕ್ಕೊಂದು ಸಾರಿ ಕಸ ಬಳಿತೀನಿ, ಅದು ಚೆನ್ನಾಗಿ ಕಾಣುತ್ತೆ ಕೂಡ ನಿಮ್ಮ Garden ಕೂಡ. ಇಲ್ಲಾಂದರೆ ಈ ಎಲೆಗಳು ಉದುರೋದು ಸಾಮಾನ್ಯ. ನೀವು ಮತ್ತೆ ಇಲ್ಲ ನಮಗೆ ಕಷ್ಟ ಗಾರ್ಡನಿಂಗ್ ಅಂತ ಅಂದರೆ ನಿಮಗೆ ಗಾರ್ಡನಿಂಗ್ ಇಷ್ಟ ಇದ್ದರೆ ಅದು ಕಷ್ಟ ಅನಿಸಲ್ಲ, ಎಲ್ಲ ಕೆಲಸಗಳು ನಿಶ್ಚಿಂತೆಯಿಂದ ನಡೆದೋಗ್ತವೆ. ನೀವು ಕಷ್ಟ ಅಂತ ಅಂದರೆ ಸ್ವಲ್ಪ ಗಾರ್ಡನಿಂಗ್ ಆಗಲ್ಲ. ಗಾರ್ಡನಿಂಗಲ್ಲಿ ಸ್ವಲ್ಪ ಕೆಲಸಗಳು ಇದ್ದೇ ಇರ್ತವೆ. ಹಾಗೆ ಫ್ರೆಂಡ್ಸ್, ಇದು ಅವರೆಕಾಯಿ. ನಾನು ಅವರೆಕಾಯಿನ ಹಿಂದೆ ಎಲ್ಲ ಹಾರ್ವೆಸ್ಟ್ ಮಾಡಿದ್ದೀನಿ, ಈಗ ಮತ್ತೆ ಕಟ್ ಮಾಡಿದ್ದೆ. ಈಗ ಮತ್ತೆ ಹೂಗಳು ಬಿಟ್ಟಿದ್ದಾವೆ ಅದರಲ್ಲಿ. ನೀವು ಈ ಥರ ಅದಕ್ಕೆ ಗಿಡಗಳಿಗೆ, ತರಕಾರಿ ಗಿಡಗಳಿಗೆ 10 ದಿನಕ್ಕೊಂದ್ಸಾರಿ, 15 ದಿನಕ್ಕೊಂದ್ಸಾರಿ ನೀವು ಲಿಕ್ವಿಡ್ ಫರ್ಟಿಲೈಸರ್ ಹಾಕಿದ್ರೆ ತುಂಬ ಚೆನ್ನಾಗಿ ಬೆಳೀತವೆ ಲಿಕ್ವಿಡ್ ಫರ್ಟಿಲೈಸರು. ಅದು ಕೂಡ ನೀವು ಕಿಚನ್ ವೇಸ್ಟಲ್ಲೇ ನೀವು ಮಾಡ್ಕೋಬಹುದು. ಅದು ಒಳ್ಳೆ ಫರ್ಟಿಲೈಸರ್ ಎಲ್ಲ. ಈ ನಿಂಬೆ ಸಿಪ್ಪೆ, ಹಾಗೆ ಉಳ್ಳಾಗಡ್ಡಿ ಸಿಪ್ಪೆ, ಆಮೇಲೆ ಬಾಳೆಹಣ್ಣಿನ ಸಿಪ್ಪೆ ಎಲ್ಲನೂ ನೀವು ನೀರಲ್ಲಿ ಹಾಕಿಬಿಟ್ಟು ಅದನ್ನು ಒಂದು 2 ದಿನ ಬಿಟ್ಟು ನೀವು ಗಿಡಗಳಿಗೆ ಹಾಕಿದ್ರೆ ಅದರಿಂದನೂ ಗ್ರೋತ್ ಚೆನ್ನಾಗಾಗತ್ತೆ, ಹೂಗಳು ಚೆನ್ನಾಗಿ ಬರ್ತವೆ. ಹಾಗೆ ಯಾವುದೇ ಥರ ಕೆಲವೊಂದಕ್ಕೆ ಹುಳಗಳು ಬೀಳಲ್ಲ. ಆ ಥರ ನೀವು ಫರ್ಟಿಲೈಸರ್ನ ಮನೆಯಲ್ಲೇ ರೆಡಿ ಮಾಡ್ಕೋಬಹುದು. ಯಾವುದೇ ಥರ ಹೊರಗಡೆಯಿಂದ ಕೆಮಿಕಲ್ ಫರ್ಟಿಲೈಸರ್ನ ತರಲೇಬೇಕು ಅಂತ ಏನೂ ಇಲ್ಲ. ನೀವು ಮನೆಯಲ್ಲೇ ಗೊಬ್ಬರನ ರೆಡಿ ಮಾಡ್ಕೊಳ್ಳಿ. ಕಿಚನ್ ವೇಸ್ಟ್ ನೀವು ದಿನ ಡೈಲಿ ಹೊರಗಡೆ ಎಸೆಯೋದನ್ನು ಮನೆಯಲ್ಲೇ ಗೊಬ್ಬರ ಮಾಡಿದ್ರೆ ನಿಮ್ಮ ಗಿಡಗಳಿಗೂ ಕೂಡ ತುಂಬ ಚೆನ್ನಾಗಿ ಬೆಳೀತವೆ. ಟೀ ಪೌಡ್ರ್ ಮಾಡಿರ್ತೀರ, ಟೀ ಮಾಡಿರ್ತೀರ, ಆ ಪೌಡ್ರು ಉಳಿದಿರುತ್ತೆ, ಅದನ್ನು ನೀವು ಚೆನ್ನಾಗಿ ತೊಳೆದ್ಬಿಟ್ಟು ನೀವು ಗಿಡಕ್ಕೆ ಹಾಕಿದ್ರೆ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಅದು ಕೂಡ ನನ್ನ ಗಾರ್ಡನಲ್ಲಿ ನಾನು ಯಾವುದೇ ಕೆಮಿಕಲ್ ಬಳಸಲ್ಲ, ಮನೆಯಲ್ಲೇ ಇರುವಂಥ ಗೊಬ್ಬರನ ನಾನು ಹಾಕ್ಕೊತೀನಿ. ಹಾಗೆ ಇದು ಕ್ಯಾರೆಟ್ ಫ್ರೆಂಡ್ಸ್, ಇವತ್ತು ನಾನು ಒಂದು ಕ್ಯಾರೆಟ್ನ ತೆಗಿತಾ ಇದ್ದೀನಿ. ಇದರಲ್ಲಿ ಒಂದು 4 ಕ್ಯಾರೆಟ್ ಇದ್ದಾವೆ, ಅದರಲ್ಲಿ ಒಂದನ್ನು ಇವತ್ತು ತೆಗೆದೆ. ನೋಡಿ ಫ್ರೆಂಡ್ಸ್, ಇದು ಈ ಥರ ದಪ್ಪಗಿದೆ, ಆದರೆ ಸಣ್ಣಗಿದೆ. ಮೋಸ್ಟ್ಲಿ ಇದು ಸಣ್ಣದಾಗೆ ಬರುತ್ತಾ ಏನೋ ಗೊತ್ತಿಲ್ಲ ನನಗೆ. ನಾನು ಅವ್ರಿಗೆ ಬೀಜ ತಗೊಂಡಾಗ ಕೇಳಲಿಲ್ಲ ನಾನು. ತುಂಬ ಕೆಂಪಗಿದೆ. ಕೆಂಪಗಿದ್ದರೆ ಕ್ಯಾರೆಟು ಟೇಸ್ಟಾಗಿರುತ್ತೆ. ನೋಡೋಣ. ನಾನು ಫಸ್ಟ್ ಹಾಕಿದ್ದಿದ್ದನ್ನ ಕ್ಯಾರೆಟು ಫಸ್ಟ್ ಟೈಮು. ಚೆನ್ನಾಗಿ ಬೆಳೆದಿದೆ, ದಪ್ಪನೂ ಇದೆ ಕೂಡ. ಇನ್ನೂ ಒಂದು 2-3 ಇದ್ದಾವೆ, ಅದನ್ನು ನಾನು ಇನ್ನೊಂದು 2-3 ದಿನ ಆದಮೇಲೆ ಅದನ್ನು ತೆಗಿತೀನಿ.
ಒಂದು ಇಬ್ಬರು ಮೂವರು ಇರುವಂಥ ಫ್ಯಾಮಿಲಿಗೆ ಇಷ್ಟು ಸರಿ ಹೋಗುತ್ತೆ. ನಾನೀಗ ಹುಣಸಿಗೆ ಸೊಪ್ಪನ್ನು ತೆಗಿತಾ ಇದ್ದೀನಿ. ನಾನು ಸ್ವಲ್ಪನೇ ತೆಗಿತೀನಿ, ಇವತ್ತಿಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ. ಹಾಗೆ ಫ್ರೆಂಡ್ಸ್, ತರಕಾರಿ ಬೆಳೆದ ತಕ್ಷಣ ನೀವು ಅದು ಚೆನ್ನಾಗಿ ಬೆಳೆದಿದೆ ಅಂದಾಗ ತೆಗೆದುಬಿಡಬೇಕು, ಇಲ್ಲಾಂದರೆ ಅದು ಬಲ್ತೋಗುತ್ತೆ, ಆವಾಗ ತಿನ್ನೋಕ್ಕೂ ರುಚಿ ಅನಿಸಲ್ಲ. ಹಾಗೆ ನೀವು ತೆಗಿತಾ ಇದ್ದರೆ ಅದಕ್ಕೆ ಇನ್ನೊಂದು ಸ್ವಲ್ಪ, ಈಗ ನಾನು ಸ್ವಲ್ಪ ತೆಗೆದೆ, ನೆಕ್ಸ್ಟು ಅದರಲ್ಲಿರೋದು ಇನ್ನೊಂದು ಸ್ವಲ್ಪ ಚೆನ್ನಾಗಿ ಬೆಳೆಯುತ್ತೆ, ಅದ್ರ ಗ್ರೋತ್ ಕೂಡ ಚೆನ್ನಾಗಾಗತ್ತೆ. ನಾನು ಅದನ್ನು ಕೂಡ ಒಂದು 2-3 ದಿನದಲ್ಲಿ ತೆಗಿತೀನಿ. ಫ್ರೆಂಡ್ಸ್, ಇವತ್ತು ತರಕಾರಿ ಇಷ್ಟು ಬಂದಿದ್ದಾವೆ ನೋಡಿ. ಬದನೆಕಾಯಿ, ಟೊಮೆಟೊ, ಮೆಣಸಿನ್ಕಾಯಿ, ಹಾಗೆ ಕಿರ್ಕ್ಸಾಲಿ. ಇದ್ರದ್ದು ಪಲ್ಯ ಮಾಡೋ ವಿಡಿಯೋ ಹಾಕಿದ್ದೆ ನಾನು, ಯಾರು ನೋಡಿಲ್ಲ ಅಂದರೆ ಒಂದು ಸಾರಿ ನೋಡಿ. ಹಾಗೆ ಕ್ಯಾರೆಟ್ ನೋಡಿ ಇಷ್ಟು ದಪ್ಪ ಇದೆ, ಚೆನ್ನಾಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಟೇಸ್ಟು ಕೆಂಪಗಿದೆ. ನಾನು ಫಸ್ಟ್ ಟೈಮ್ ಬೆಳೆದಿರೋದು, ಹೀಗಾಗಿ ಓಕೆ, ನಾನು ನೆಕ್ಸ್ಟ್ ಟೈಮ್ ಬೀಜನ ಕೇಳಿ ತಗೊಂಡು ಬರ್ತೀನಿ. ಹಾಗೆ ಇದು ಹುಣ್ಸಿಗೆ ಸೊಪ್ಪು. ನಾನು ಹುಣ್ಸಿಗೆ ಸೊಪ್ಪು ಆಗಲಿ, ಪಾಲಕ್ ಸೊಪ್ಪಾಗಲಿ, ಮೆಂತ್ಯ ಆಗಲಿ, ನೀವು ಒಂದು 5-6 ಇಂಚು ಇರುವಂಥ 4 ಇಂಚಿದ್ರೂ ನಡೆಯುತ್ತೆ. ಅಷ್ಟು 4 ಇಂಚ್ ಪಾಟಲ್ಲಿ ಕೂಡ ಬೆಳಿಬೋದು. ಬೇರೆ ತರಕಾರಿಗೆಲ್ಲ ಸ್ವಲ್ಪ ದೊಡ್ಡ ಪಾಟ್ಗಳು ಬೇಕಾಗ್ತವೆ, ಸೊಪ್ಪುಗಳಿಗೆ ಅಷ್ಟು ದೊಡ್ಡ ಪಾಟ್ ಬೇಕಾಗಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟು ತರಕಾರಿ ಇವತ್ತು ಬಂದಿದೆ. ಫ್ರೆಂಡ್ಸ್, ಈ ವಿಡಿಯೋ ಲೈಕ್ ಆದರೆ ಲೈಕ್ ಮಾಡಿ, ಇನ್ನೂ ತನಕ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ. ನಾನು ಈ ಹಾರ್ವೆಸ್ಟ್ ವಿಡಿಯೋನ ಯಾಕೆ ಹಾಕ್ತೀನಿ ಅಂದರೆ, ನೀವು ಕೂಡ ಇದರಿಂದ ಸ್ವಲ್ಪ ಎನ್ಕರೇಜ್ ಆಗಲಿ, ನಿಮಗೂ ಕೂಡ ನೀವು ಬೆಳೀರಿ ಅಂತ ನಾನು ಈ ವಿಡಿಯೋನ ಹಾಕ್ತಾಯಿದ್ದೀನಿ. Thank you.